ಇವತ್ತು ನಾಗರ ಪಂಚಮಿ, ಗಂಗೆ ಪೂಜೆ ಮಾಡ್ತಾರೆ. ನಾವು ಪುಣ್ಯವಂತರು ಅಂತ ಹೇಳ್ಬೇಕು. ತುಂಗಭದ್ರಾ ನದಿ ದಡದಲ್ಲಿರೋದ್ರಿಂದ ಎಲ್ಲ ಅನುಕೂಲವಾಗಿದೆ. ಬಂದು ಪೂಜೆಗೆಲ್ಲ ಭಾಳ ಅನುಕೂಲವಾಗಿದೆ. ನೋಡೋಕ್ಕೂ ಖುಷಿ ಆಗುತ್ತೆ, ಹಬ್ಬ ಮಾಡೋಕ್ಕೂ ಖುಷಿ ಆಗುತ್ತೆ.
ಅಂದ್ರೆ ಜನರು ಒಂದು ಸ್ವಲ್ಪ
ಜನ ಒಂದು ಸ್ವಲ್ಪ ಕ್ಲೀನಾಗಿ ಇಟ್ಕೋಬೇಕು. ಕವರ್ಗಳು ಆದಷ್ಟು ಹೊಳೆಗೆ ಹಾಕಬೇಡ್ರಿ. ಹೂಗಳು ತರ್ತೀರಾ, ಕವರ್ ತೆಗೆದು ಹಾಕಿ, ಕವರ್ ಸಮೇತ ಯಾರೂ ಹಾಕಬೇಡಿ. ಗಂಗೆ ಪೂಜೆಗೆ ನಾವು ಎಲೆ ಅಡಿಕೆ ಎಲ್ಲ ತೊಗೊಂಬಂದಿರ್ತೀವಿ. ಚಿಗಳಿ ತಂಬಿಟ್ಟು, ಮನೆಯಿಂದ ನೈವೇದ್ಯ, ಹೋಳಿಗೆ, ಅನ್ನ, ಸಾರು, ಸೀರೆ ಎಲ್ಲ ತೊಗೊಂಬಂದು ಗಂಗೆಗೆ ಅಂತ ಸೀರೆ ಪೂ ಇಟ್ಟು ಪೂಜೆ ಮಾಡಿ ಗಂಗೆಗೆ ನೈವೇದ್ಯವನ್ನು ಅರ್ಪಿಸಿ ಕಾಯಿ ಹೊಡೆದು ಪೂಜೆ ಮಾಡ್ತೀವಿ.
ನನ್ನ ಹೆಸರು ದೀಕ್ಷಾ ಅಂತ.
ಯಾವ್ದವರು?
ನಾ ನಮ್ಮೂರು harihar.
ನೀವು ಹರಿಹರದವರಾ? ಏನು ಓದ್ತಿದ್ದೀರಾ?
ಹಾಂ, ನಾನು ನೈನ್ತ್ ಸ್ಟ್ಯಾಂಡರ್ಡ್.
Ninth standard.
ಹಾಂ,
ಇವತ್ತು ಏನು ವಿಶೇಷ ಈ ಹೋಳಿಗೆ ಬಂದಿದ್ದು?
ಇವತ್ತು ಪಂಚಮಿ, ನಾಗರ ಪಂಚಮಿ ಇತ್ತು. ಅದಕ್ಕಾಗಿ ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲಿ ಬಂದಿದ್ವಿ. ಗಂಗೆ ಪೂಜೆ ಅಂತ ಎಲ್ಲ ಎಡೆ ಎಲ್ಲ ಮಾಡ್ಕೊಂಡು ಇಲ್ಲಿ ಬಂದಿದ್ವಿ. ಹೊಳೆ ನೋಡಿದ್ದಿಲ್ಲ, ಭಾಳ ದಿನ ಆಗಿತ್ತು. ಬಂದು ಫುಲ್ ಖುಷಿ ಆಗ್ಬಿಡ್ತು. Thank you.
ಹ್ಯಾಂಗ್
ಪ್ಲಾಸ್ಟಿಕ್ಕು ಯಾರು ಹಾಕಬೇಡ್ರಿ ಹೊಳೆಯಲ್ಲಿ. ಹಾಂ, ವರ್ಷ ವರ್ಷ ಮಾಡ್ತೇವೆ.
ಇವತ್ತು ಮಕ್ಕಳು ಬಂದಿಲ್ಲ ಅಂತ ಕಾಣುತ್ತೆ.
ಇವತ್ತು ಮಕ್ಕಳು ಕಾಲೇಜಿದೆ, ಕಾಲೇಜಿಗೆ ಹೋಗಿದ್ದಾರೆ, ಹಂಗಾಗಿ ಬಂದಿಲ್ಲ.
ಎಷ್ಟು ಗಂಟೆ ಬಂದ್ರಿ ಬೆಳಗ್ಗೆ?
ಬೆಳಗ್ಗೆ ಈಗ ಎಷ್ಟು ಟೈಮು?
ಹನ್ನೆರಡು ಗಂಟೆ ಅನ್ರಿ, ಹನ್ನೆರಡು ಗಂಟೆ ಅನ್ರಿ, ಹನ್ನೆರಡು ಗಂಟೆ, ಹನ್ನೆರಡು ಹನ್ನೆರಡು.
ಹನ್ನೆರಡು ಗಂಟೆಗೆ ಬಂದಿದ್ದು. ಹಾಂ.
ಏನ್ ಹೆಸರು?
ನಮ್ಮ ಹೆಸ್ರು ಗೀತಮ್ಮ ಅಂತ ಹರಿಹರ್ದವ್ರೆ.
ಯಾವ ಊರದವರು? ಇವ್ರು ಯಾರು ಗೊತ್ತಾಗ್ಲಿಲ್ಲ.
ನಮ್ಮ ಅಳಿಯರ್ರಿ ಮಗಳು.
ಹೌದಾ?
ಹಾಂ, ಹ್ಞೂ.
ಮನೇಲಿ ಮಾಡಿದೀರಾ ಸ್ಪೆಷಲ್ ಆಗಿ?
ಹೋಳಿಗೆ ಹೋಳಿಗೆ ಅನ್ನ ಸಾರು.
ಹಾ, ಏನು ಹೋಳಿಗೆಯಲ್ಲಿ ಏನ್ ಮಾಡಿದೀರಾ?
ಹೋಳಿಗೆ ಕೋಸಂಬರಿ ಉಂಡೆ.
ಉಂಡಿ ಉಂಡಿ ಏನು ಯಾವ ಉಂಡಿ ಮಾಡಿದೀರಾ?
ಹ್ಞೂ, ಉಂಡೆ ಮಾಡಿ ಶೇಂಗಾ ಉಂಡೆ, ಕಡಲೆ ಉಂಡೆ, ಎಳ್ಳುಂಡೆ.
ಯಾವ ಉಂಡಿ ಮಾಡಿದೀರಾ?
ಅವಾಗಿನ ಹಬ್ಬ ಹೆಂಗೆ, ಈಗಿನ ಹಬ್ಬ ಹೇಗೆ?
ಅವಾಗಿಂದ
ಡಿಫ್ರೆನ್ಸ್
ಅವಾಗ ಈಗ ಭಾಳ ಹೆಚ್ಚು ಕಮ್ಮಿ ಆಕತ್ರಿ.
ಹೆಂಗೆ?
ಅವಾಗಂದ್ರೆ ಅಷ್ಟು ಜನರೆಲ್ಲ ಬಂದು ಹೊಳೆ ತುಂಬ ಪೂಜೆ ಮಾಡ್ಕ್ಯಂಡು ಹೋಕ್ಕಿದ್ವಿ, ಎಲ್ಲರೂ ಬರ್ತಿದ್ರು.
ಈಗ ಎಲ್ಲ ಫ್ಯಾಮಿಲಿ ಇರುತ್ತೆ. ಅವಾಗ ಅವಾಗೆಲ್ಲ ಕುಟುಂಬ ಭಾಳ ಜನ ಬರ್ತಿದ್ವಿ ಅವಾಗ.
ಹಾಂ.
ಊರವ್ರು ಎತ್ತಿನ ಲಾರಿ ಕಟ್ಕೊಂಡ್ ಬರ್ತಿದ್ರು ಹಳ್ಳಿ ಕೆರೆಯಿಂದಾನೆ ಎಲ್ಲಾರು.
ಅಂದ್ರೆ ಇದೇನು ಇದಕ್ಕೇನು ಯಾರು ಬೀಗರು ಬರಂಗಿಲ್ಲ?
ಇಲ್ಲ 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 ಇಲ್ಲ.
ಅವಾಗ ಹೆಣ್ಮಕ್ಳು ತಂಗಿಯರೆಲ್ಲ ಬರ್ತಿದ್ರು, ಇವಾಗ ಬರಲ್ಲ.
ಈಗ ಬರಲ್ಲ. ಏನು ಅವರಿಗೆ ಹೋಗಿ ನಾವು ಉಂಡಿ ಉಂಡಿ ಕೊಟ್ಟು ಬರ್ತಾವೆ ಊರಿಗೆ ಊರಿಗೆ ಹೋಗಿ.
ಹಾಂ
ಹಾಂ, ಈಗ ವರ್ಷಕ್ಕೊಮ್ಮೆ ಉಡಕ್ಕಿ ಉಂಡಿ ಕೊಟ್ಟು ಬರ್ತೇವೆ ನಾವು ಅಲ್ಲಿ ಹೋಗಿ.
ಈ ಹಬ್ಬಕ್ಕೆ?
ಈ ಹಬ್ಬಕ್ಕೆ.
ಅಂದ್ರೆ ಹಬ್ಬ ಮುಗಿದ ಮೇಲೆ ಹೋಗ್ತೀರಿ ನೀವು?
ಹಬ್ಬ ಶ್ರಾವಣದೊಳಗೆ ಯಾವಾಗ ಒಂದು ದಿವಸ ಹೋಗಿ ಕೊಟ್ಟು ಬರೋದು.
ಹಂಗೆ
ಒಟ್ಟು ಗಣೇಶನ ಒಳಗೆ ಹಬ್ಬದೊಳಗೆ
ಗಣೇಶ ಹಬ್ಬ ಒಳಗೆ ಹೋಗಿ ಎಲ್ಲ ಹೆಣ್ಮಕ್ಳಿಗೆ
ಅವರಿಗೆ ಉಡಕ್ಕಿ ಹೆಣ್ಮಕ್ಳಿಗೆ ಉಂಡಿ ಎಲ್ಲ ಕೊಟ್ಟು ಬರ್ತೇವೆ.
ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಗಂಗೆ ಪೂಜೆ harihar ಹೊಳೆ ತುಂಬಿದೆ, ಸುಂದರವಾಗಿದೆ. ಈ ವರ್ಷ ಎಲ್ಲ ಮಳೆ ಎಲ್ಲ ಬೆಳೆ ಚೆನ್ನಾಗಾಗಿದೆ. ಎಲ್ಲರಿಗೂ ಶುಭವಾಗಲಿ. ರಾಮಚಂದ್ರಪ್ಪ, ದಾವಣಗೆರೆ.
ಇವತ್ತಿನ ದಿವಸ ನಾಗರ ಪಂಚಮಿ ನಿಮಿತ್ತ ನಾವು ಗಂಗೆ ಪೂಜೆಗೆ ಬಂದಿದ್ದೇವೆ. ಹರಿ ಎಲ್ಲ ಒಂದು ಈ ಹೆಣ್ಣು ಮಕ್ಕಳ ಸ ಇದು ನೋಡಿದರೆ ಈ ಸುತ್ತಮ ಸಂಭ್ರಮ ಭಾಳ. ಇನ್ನೂ ಮಳೆ ಬೆಳೆ ಚೆನ್ನಾಗಾಗಿದೆ. ಈ ವರ್ಷ ಹೊಳೆ ಎಲ್ಲ ತುಂಬಿದೆ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಸುರೇಶ್ ಅಂತ ಹೇಳಿ. ನಾವು ಶೇಂಗಾ ಉಂಡೆ, ಎಳ್ಳುಂಡಿ, ಕಡಲೆ ಉಂಡೆ, ರವೆ ಉಂಡೆ, ಆಮೇಲೆ ವಿಶೇಷವಾಗಿ ರವೆ ಉಂಡೆ, ಬೇಸನ್ ಉಂಡೆ ಮಾಡಿದ್ದೇವೆ.
ರವೆ ಉಂಡೆ,
ಎಲ್ಲ ನಮೂನೆ ಹಬ್ಬ. ನಿನ್ನೆ ಉಂಡೆ ಹಬ್ಬ ಆಯಿತು. ಇವತ್ತಿನ ದಿವಸ ಹೋಳಿಗೆ ಮಾಡಿ ಗಂಗಾ ಇದಕ್ಕೆ ಎಡೆ ಮಾಡ್ಕೊಂಡು ಬಂದಿದ್ದೇವೆ.
ತುಂಗಾರತಿ ಬೇಗ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವಂತೂ ಬರ್ತೀವಿ ನೋಡ್ಲಿಕ್ಕೆ.
ಆದ್ರೆ ಭಾಳ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಮಾತ್ರ.
ಹಾಂ,
ಈ ದೃಶ್ಯ ನೋಡಿ ತುಂಬಾ ಚೆನ್ನಾಗಿ ಅನ್ನಿಸ್ತು, ಖುಷಿ ಆಯ್ತು.
ಮನೆ ಹೆಣ್ಮಗಳು ಇದು.
ನಾವು ತವ್ರ ಮನೆ ಬಂದಿದ್ವಿ. ತವ್ರ ಮನೆ ಹಬ್ಬ ನೋಡಿ ಇಷ್ಟು ವಯಸ್ಸಾದ್ರೂ ನಮಗೆ ತವ್ರ ಮನೆ ಮೇಲಿನ ವ್ಯಾಮೋಹ ಹೋಗಿಲ್ಲ. ನಾಗರ ಪಂಚಮಿ ದಿವಸ ತವ್ರ ಮನೇಲಿ ಹೆಣ್ಮಕ್ಳು ಕರೆಯೋ ಪ್ರತೀತಿ ಇದೆ. ಅದೇ ರೀತಿ ನಾವು ಈ ಸರಿ ಎಷ್ಟೇ ಕಷ್ಟ ಆದರೂ ಒಂದು ದಿನದ ಮಟ್ಟಿಗೆ ಅಲ್ಲಿ ಬಂದು.
ನಾವು ತುಮ್ಮಿನಕಟ್ಟೆ ತುಮ್ಮಿನಕಟ್ಟೆಯಿಂದ ಬಂದಿದ್ದೀವಿ.
ಜ್ಯೋತಿ
ಇವರಿ ಜ್ಯೋತಿ ಎಸ್ ತಡಕನಹಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಮಾವರು ಇವರಿಬ್ರು, ಸುರೇಶ್ ಎಸ್ ತಡಕನಹಳ್ಳಿ ಮತ್ತು ರಾಮಚಂದ್ರಪ್ಪ ಎಸ್ ತಡಕನಹಳ್ಳಿ.
ನಮ್ಮ ಯಜಮಾನ್ರು
ನಮ್ಮ ಯಜಮಾನರು ಸೋಮಶೇಖರ್ ತಡಕನಹಳ್ಳಿ, ಅವ್ರ ಮಾಸ್ಟ್ರು.
ಬಂದಿಲ್ಲ,
ಇವ್ರ ಮನೆಗೆ, ಮಾವರ ಮನೆಗೆ ನಾನು ಬಂದಿರೋದು. ಹಬ್ಬಕ್ಕೆ ಬಂದಿದ್ದೀನಿ, ತುಂಬ ಖುಷಿ ಆಗ್ತಾ ಇದೆ.
ತುಂಬ ಖುಷಿ.
ಸಮಸ್ತ ನಮ್ಮ ಈ ನಾಗರ ಪಂಚಮಿ ಹಬ್ಬದ ಈ ಒಂದು ಸುಸಂದರ್ಭದಲ್ಲಿ ಎಲ್ಲ ನಮ್ಮ ನಗರ ಆಗಲಿ, ನಮ್ಮ ನಾಡಿಗೆ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳೇ ಶುಭಾಶಯಗಳು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮ್ಮ ನಾಡಿಗೂ ಒಳ್ಳೆಯದಾಗಲಿ, ದೇಶಕ್ಕೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ ಜೈ.
ನನ್ನ ಹೆಸರು ಮರಿದೇವ್ ಅಂತ, ಎ ಕೆ ಕಾಲೋನಿ ಮೂರನೇ ಕ್ರಾಸು. ಇವತ್ತು ನಮ್ಮನೆ ದೇವ್ರು ಹೊಳಿ ಪೂಜೆ ಬಂದೈತಿ. ಪ್ರತಿ ವರ್ಷದಂತೆ ವರ್ಷ ವರ್ಷ ನಾಗರ ಪಂಚಮಿ ಹಬ್ಬ ಭಾಳ ವಿಜೃಂಭಣೆ ನಡೆಯುತ್ತೆ. ಆಮ್ಯಾಕ ಪ್ರತಿ ವರ್ಷವೂ ಗಂಗಮ್ಮಂದು ಏನು ಹೊಳೆ ಶಾಸ್ತ್ರ ಗಂಗಮ್ಮಂದು ಮಾಡ್ತಾರಲ್ಲ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಬಂದು ಪೂಜೆ ಪುನಸ್ಕಾರ ಮಾಡಿ ಎಲ್ಲ ಒಳ್ಳೇದಾಗಲಿ ಅಂತಂದೇಳಿ ಎಲ್ಲ ಅವು ಗಂಗಮ್ಮಗೆ ಒಂದು ಪೂಜೆ ಮಾಡಿ ಹೋಗ್ತಾ ಇದ್ದಾರೆ. ಇವತ್ತು ನಮ್ಮ ಹರಿಹರದಲ್ಲಿ ಏನು ಇತಿಹಾಸದಲ್ಲಿ ಅಂದ್ರೆ ತುಂಗಭದ್ರಾ ನದಿ ಅಂತಂದ್ರೆ ಹೇಳ್ಬೇಕಂದ್ರೆ ಹೆಸರುವಾಸಿ ಅದು ನಮ್ಮ ಹರಿಹರದಲ್ಲಿ.
ಇವತ್ತು ಇಷ್ಟು ಜನ ಬರ್ತಾರಂದರೆ ಅದು ನಮಗೆ ಅದು ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಬರ್ತಾರದು ಜನಗಳು. ಎಲ್ಲರಿಗೂ ಒಳ್ಳೇದಾಗಲಿ. ನಾಗರ ಪಂಚಮಿ ಪ್ರತಿ ವರ್ಷ ವರ್ಷ ವರ್ಷವೂ ಹೆಚ್ಚಿಗೆ ಆಗಲಿ, ಇನ್ನೂ ಜನ ಇನ್ನೂ ಆದಷ್ಟು ಜನಕ್ಕೆ ಆಯುಷ್ ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ತಮ್ಮ ಹೆಸರು?
ಮಮತಾ.
ಯಾವ ಊರ್ದವರು?
ಹರಿಹರನೇ.
harihar. ಏನು ಇವತ್ತು ಬಂದಿದ್ದು ವಿಶೇಷ ಹೊಳೆಗೆ?
ಹೊಳೆ ಗಂಗಮ್ಮ ಪೂಜೆ ಮಾಡ್ತೀವಿ ನಾವು ಪ್ರತಿ ವರ್ಷ. ನಾಗರ ಪಂಚಮಿ ನೆಕ್ಸ್ಟ್ ಡೇ ಇದನ್ನ ಪೂಜೆ ಮಾಡ್ತಾರೆ ಹೊಳೆ ಗಂಗಮ್ಮಗೆ ಬಂದು.
ಯಶೋಧ ಅಂತ.
ಏನಮ್ಮ ಬಂದಿದ್ದು ವಿಶೇಷ ಇವತ್ತು ಹೊಳೆಗೆ?
ನದಿ ಪೂಜೆ, ಈಗ ಹೊಸ ನೀರು ಬಂದಿರ್ತದೆ ಅಂತ ಹೇಳಿಬಿಟ್ಟು ಶ್ರಾವಣದಲ್ಲಿ ನದಿ ಪೂಜೆ ಮಾಡಿದರೆ ಒಳ್ಳೇದಂತ.
ಅಂದ್ರೆ ಇವತ್ತು ಮಾನ್ಯತೆ ಯಾಕೆ ಇವತ್ತು ಬರೋದು, ಇವತ್ತೇ ಬರೋದು ಯಾಕೆ ಹೊಳೆಗೆ?
ಏನೋ ಹೊಸ ನೀರು ಬಂದಿರ್ತದೆ, ನೆಕ್ಸ್ಟು ಮತ್ತೆ ನೀರು ನಿಲ್ಲೋದಿಲ್ಲ. ನೆಕ್ಸ್ಟ್ ಇವಾಗ ಜಾಸ್ತಿ ಮಳೆ ಬಂದು ನದಿ ಜಾಸ್ತಿ ಬಂದಿರ್ತದೆ, ಫಸ್ಟ್ ಗಂಗೆ ಪೂಜೆ ಮಾಡಬೇಕು ಅಂತ ಹೇಳಿಬಿಟ್ಟು ಬರ್ತೇವೆ ಮಾಡ್ತಾಯಿದ್ವಿ.
ನಿಮ್ಮ ಜೊತೆಗೆ ನಿಂತಾರ ಒಬ್ರು, ಅವ್ರು ಯಾರು ಅಂತ ಹೇಳ್ತೀರಾ ಸ್ವಲ್ಪ?
ಹಾಂ, ನಮ್ಮ ಮನೆಯವರು ಅವರು.
ಸರ್, ಒಳ್ಳೆ ವಾತಾವರಣ ಇದೆ, ಒಳ್ಳೆ ಸೌಕರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಸೊ ಅದನ್ನು ಜನ ಭಾಳ ಸ್ವಚ್ಛವಾಗಿ ಇಟ್ಕೊಂಡು ಸದುಪಯೋಗ ಮಾಡ್ಕೊಳ್ಬೇಕು ಅಂತ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.
ನಮ್ಮ ಹೆಸರು ಅನ್ನಪೂರ್ಣ ರೀ.
ಏನು ಇದಕ್ಕೋಸ್ಕರ ಬಂದಿರಿ ಇವತ್ತು?
ಹಾಂ, ಇದಕ್ಕೋಸ್ಕರ ನಮ್ಮ ಹಾಂ.
ಇದಕ್ಕೋಸ್ಕರ ಸಂಸ್ಥೆಯಿಂದ ಬಂದಿರಿ. ಏನ್ರ ಒಗಟು ಹೇಳ್ಬೇಕಂದ್ರೆ ನಿಮ್ಮ ಯಜಮಾನ್ರ ಹೆಸರು ಏನು ಹೇಳ್ತೀರಿ? ಒಗಟು ಒಗಟು ಹೇಳ್ರಿ ಅದ್ರ.
ಒಗಟು ಲಕ್ಷ್ಮೀ ಪೂಜೆ ಮಾಡೋದು ಇದ್ಯಾಕಾಗಿ, ಸರಸ್ವತಿ ಪೂಜೆ ಮಾಡೋದು ಭಾಗ್ಯಕ್ಕಾಗಿ, ಪತಿದೇವರ ಪಾದ ಪೂಜೆ ಮಾಡೋದು ನಮ್ಮ ಮಂಗಲ ಸೂತ್ರಕ್ಕಾಗಿ, ಹೊಳಗಂಗವ್ರ ಸಾಕ್ಷಿಯಾಗಿ. ನಾಗರ ಪಂಚಮಿ ಶುಭಾಶಯಗಳು.
ನಾಗರ ಪಂಚಮಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು.
ನಾಗರ ಪಂಚಮಿಯ ಆರ್ಥಿಕ ಶುಭಾಶಯಗಳು.
ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.
ಹ್ಯಾಪಿ ನಾಗರ ಪಂಚಮಿಯ ಶುಭಾಶಯಗಳು.
ನನ್ನ ಹೆಸರು ಮಾರುತಿ ಬೇಡರ್ ಅಂತ, ವಕೀಲರು. ಇವತ್ತು ನಾಗರ ಪಂಚಮಿ ಹಬ್ಬ ಇರೋದರಿಂದ ನಾವು ಎಲ್ಲ ನಮ್ಮ ಫ್ಯಾಮಿಲಿಯರು ಗಂಗಾ ಪೂಜೆಗೆ ಬಂದಿದ್ದೇವೆ. ಇವತ್ತು ನಾಗರ ಪಂಚಮಿ ಭಾಳ ಒಂದು ಶ್ರೇಷ್ಠವಾದ ಹಬ್ಬ. ಈ ಹಬ್ಬವನ್ನು ಆಚರಿಸಲು ಸಾರ್ವಜನಿಕರು ಹಳ್ಳಿಗಳಿಂದ ಮತ್ತು ಎಲ್ಲ ನಗರಗಳಿಂದನೂ ಬಂದು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಪೂಜೆ ವ್ಯವಸ್ಥೆಗೆ ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದನ್ನೇ ಹೀಗೆ ಸಾರ್ವಜನಿಕರು ಉಳಿಸ್ಕೊಂಡೋಗಲಿ ಅಂತ ಹೇಳಿ ನಾನು ಮತ್ತೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.
ನಾನು ಕವಿತಾ ಮಾರುತಿ ಬೇಡರ್ ಅಂತ, ಹರಿಹರದ ನಗರಸಭೆ ಅಧ್ಯಕ್ಷರು. ಇವತ್ತು ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಬೇರೆ ಬೇರೆ ಕಡೆಯಿಂದ, ಹಳ್ಳಿ ಕಡೆ ಹಳ್ಳಿಯಿಂದ ಬಂದಿರತಕ್ಕಂಥ ಮಹಿಳೆಯರಿಗೂ ಮತ್ತು ಪುರುಷರು ಬಹಳ ಸಂಭ್ರಮದಿಂದ ನಾಗರ ಪಂಚಮಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು ವಿಶೇಷತೆ ಅಂದರೆ ಗಂಗಾ ಮಾತೆ ಪೂಜೆಯನ್ನು ಪ್ರತಿ ವರ್ಷ ನಾವು ಪಂಚಮಿ ಹಬ್ಬದ ದಿವಸ, ಪಂಚಮಿ ಹಬ್ಬ ನಾಗರ ಪಂಚಮಿಯನ್ನು ಮುಗಿಸಿದ ತಿರು ತಿರುಗಿನ ದಿವಸ ನಾವು ಈ ಒಂದು ಗಂಗಾ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಈ ಗಂಗಾ ಪೂಜೆಯಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
harihar ತುಂಗಭದ್ರಾ ನದಿ ದಡದಲ್ಲಿ ನಾವು ನಾವು ನಮ್ಮ ಪರಿವಾರ ಸಮೇತವಾಗಿ ಬಂದು ತುಂಗಭದ್ರಾ ನದಿಗೆ ನಾವು ಎಡೆ ಹಾಗೂ ಸಂ ಪರಿವಾರ ಸಮೇತವಾಗಿ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ತುಂಬ ಖುಷಿ ಆಗ್ತಿದೆ. ತುಂಬ ತುಂಬಿ ಹರಿತದ ನದಿ ಹಾಗೂ ಈ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಬಂದು ಸಂಭ ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ.
ಗುತ್ತೂರು ಸರ್, harihar ಹತ್ರ ಸಾವಿತ್ರ ಅಂತ ಸರ್. ಇವತ್ತು ನಾಗರ ಪಂಚಮಿ ವಿಶೇಷ. ನಿನ್ನೆ ಉತ್ತಿಗೆ ಹಾಲು ಹಾಕಿದ್ದೀವಿ ಸರ್. ಇವತ್ತು ಹೊಳೆ ಗಂಗಾ ಮಾತೆ ಪೂಜೆ ಮಾಡ್ತಾ ಇದ್ದೀವಿ ಸರ್. ಎಲ್ಲರೂ ವೀಕ್ಷಣೆಯಿಂದ ಎಲ್ಲ ಆರಂಭ ಚೆನ್ನಾಗಿ ನಡೀತಾ ಇದೆ ಸರ್. ನಮ್ಮ ಮನೆಯವರು ಕುಟುಂಬ ಸಹ ಕುಟುಂಬದ ವತಿಯಿಂದ ಬಂದಿದ್ದೀವಿ ಸರ್. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಸರ್.
ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ನಾಗರ ಪಂಚಮಿ ಶುಭಾಶಯಗಳು. ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.
ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.
Nakshatra TV local news, ಇದು ನಿಮ್ಮದೇ ಧ್ವನಿ.